ಗುರುಜಿ, ಇನ್ನೊಂದು ಕಡೆಯಲ್ಲಿ ರಾಜಕಾಲುವೆ ಕಂಟಕ ಅಂತ ಹೇಳಿದ್ರೆ ಈಗ ಎಲ್ಲಾ ಏರಿಯಾಗಳಲ್ಲೂ ಕೂಡ ರಾಜಕಾಲುವೆ ಇದೆ.
ಹ್ಞೂ
ಬೇರೆ ಬೇರೆ ಏರಿಯಾಗಳನ್ನು ತಗೊಂಡೋಣ, ಅಲ್ಲೂ ಕೂಡ ರಾಜಕಾಲುವೆ ಇದೆ. ಆದ್ರೆ ಪರ್ಟಿಕ್ಯುಲರ್ಲಿ ಆರ್ ಆರ್ ನಗರಕ್ಕೆ ಯಾಕೆ ಮೋರಿ ಕಂಟಕ ಅಂತೇಳಿ?
ಆರ್ ಆರ್ ನಗರ ಯಾವಾಗಲೂ ಒಂದು ಏರಿಯಾಗೆ ಈಶಾನ್ಯ ಈಶಾನ್ಯ ತುಂಬ ಬೆಳೆದಿರಬೇಕು.
ಹೌದು,
ಈಶಾನ್ಯ ಭಾಳ ಅಭಿವೃದ್ಧಿಯಾಗಿರಬೇಕು. ಲೇಔಟ್ ಎಲ್ಲ ಏರಿಯಾದಲ್ಲೂ ಲೇಔಟ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟು.
ನಿಜ. ಹ್ಮ್
ಭಾಳ ಈಶಾನ್ಯ ಬೆಳೆದಿರಬೇಕು.
ಹ್ಮ್
ಆ ಈಶಾನ್ಯ ಬೆಳೆದಿರೋದು ಬೆಳೆದಿರೋದಂಥ ಜಾಗದಲ್ಲಿ ತುಂಬ ನೆಗೆಟಿವ್ ಅಂದರೆ ಕಾಲೇಜ್ ಬರುತ್ತೆ, ಅಂದರೆ ಬೆಟ್ಟ ಬರುತ್ತೆ.
ಹ್ಮ್
ಈಶಾನ್ಯ ಅಷ್ಟೊಂದು ಹೈಟ್ ಇರಬಾರ್ದು ಯಾವಾಗಲೂ.
ಹ್ಮ್
ಈಶಾನ್ಯ ಒಂದು ಪ್ಲೈನಾಗಿರಬೇಕು, ಒಳ್ಳೆ ವಾಟ್ರ್ ಪೆಲ್ಸ್ ಇರಬೇಕು, ಸಾಫ್ಟಾಗಿರ್ಬೇಕು ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಅದು ನೆಗೆಟಿವ್.
ಹ್ಮ್
ಮತ್ತು ನೈಋತ್ಯ ಬಂದು ಯಾವಾಗ ಕುಬೇರನಲ್ಲಿ ಮೋರಿ ಹರಿತಿದೆ, is very danger.
ಹ್ಮ್ ಹ್ಮ್ ಹ್ಮ್
ಭಾಳ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ. ಟೈಮ್ ಕೆಟ್ಟಾಗ ಅವೆಲ್ಲ ಅಟ್ಯಾಕ್ ಮಾಡ್ತಾನೆ. ನೀವು ಇದೇ ಒಳನೇಶ್ವರದ ಮನೆ, ರೇವಣ್ಣವ್ರ ಮನೆ ನೋಡಿದಾಗಲೂ ಕೂಡ ನೈಋತ್ಯದಲ್ಲಿ ಕುಬೇರನ ಮೂಲೆ ಜಾಗದಲ್ಲಿ, ಅಂದರೆ ನೈಋತ್ಯದ ಜಾಗದಲ್ಲಿ ಅವರು ನದಿ ಹರಿತಿದೆ.
ಹ್ಮ್
ಈಶಾನ್ಯ ಮೂಲಲ್ಲಿ ರೈಲು ಮತ್ತು ಈ ಫ್ಲೈಓವರ್ ಬಂದ್ಬಿಡ್ತಾರೆ ಅವ್ರ ಮನೆಗೆ, ಅಲ್ಲಿ ಅವ್ರು ಸಿಗಾಕಿಂದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಲ್ಲೇನಾಗುತ್ತೆ, ಆರ್ ಆರ್ ನಗರ ದರ್ಶನ್ ಅವ್ರಿಗೆ ಎಷ್ಟು ಅಪಾರ್ಟ್ಮೆಂಟ್ಸ್ ಅವ್ರ ಮನೆ ಮುಂದ್ಗಡೆ ಆಗ್ತಾವೋ ಆಗ್ತಾವೋ ಅಷ್ಟೆಲ್ಲ ಅದು ನೆಗೆಟಿವ್ ಆಗ್ತಾ ಹೋಗುತ್ತೆ.
ಹ್ಮ್
ಅವ್ರೊಬ್ರಿಗೆ ನಾನು ಪ್ರೆಡಿಕ್ಷನ್ ಮಾಡ್ತಾಯಿಲ್ಲ. ಆಮೇಲೆ ಈ ವರ್ಷ ಆರು ಸರಿಲ್ಲ ಅಂತ ಹೇಳ್ದವು ನಾನು.
ಹ್ಮ್
ಆರನೇ ನಂಬರು ಆರು.
ಹ್ಮ್
ನೀವು ದರ್ಶನ್ ಅವ್ರ number six zero one six six one zero six ಬರುತ್ತೆ, ಸಿಕ್ಸ್ ಸಿಕ್ಸ್ ಎಂಡಿಂಗ್ ಬರುತ್ತೆ.
ಹ್ಮ್
ಅದೊಂಥರ ಟ್ರೆಂಡಿಂಗ್ ಆಯಿತು.
ಹೌದು.
ಅದೇ ಥರ ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಒಂದು ಜೈಲು ಸ್ಟೇಷನ್ಗೆ ಹೋಗಿ ಒಡೆ ಹೊಡೆದಾಕ್ತಾರೆ ಎಲ್ಲರೂ ಕೂಡ. ಅದು ಬೆಂಗಳೂರಲ್ಲಿ ಎಲ್ಲಿ ಒಂದು ನನಗೆ ಗೊತ್ತಿರೋ ಎಮ್ ಎಲ್ ಎನೇ ಅವ್ರು, ನಾನೇ ಹೇಳಿದ್ವಿ ಎಮ್ ಎಲ್ ಎ ಆಗ್ತೀರಾ ಸರ್ ಅಂತ ಮೊನ್ನೆ ಮಾತಾಡಿದೆ, ಖಂಡಿತ ಕೂಡ ಅವ್ರ ಅದು ಇಪ್ಪತ್ನಾಲ್ಕನೇ ತಾರೀಕು ಆಗುತ್ತೆ.
ಹ್ಮ್ ಹ್ಮ್
ಇದೇ ಜಡೇಜಾ ಆರನೇ ತಾರೀಕು ಒಂದು ವರ್ಲ್ಡ್ ಕಪ್ಪಲ್ಲಿ ಏನೂ ಚೆನ್ನಾಗಿ ಆಡಿಲ್ಲ, ಆರನೇ ತಾರೀಕು ಕೊಟ್ಟಿರೋದು.
ಹೌದು.
ಅಂದರೆ ಇಲ್ಲಿ ಏನಾಗುತ್ತೆ, ನಾವು ಜನಕ್ಕೆ ಹತ್ರವಾದಂಥ ರಿಲೇಷನ್ಶಿಪ್ಪನ್ನು ನಾನು ಖಂಡಿತ ಎಲ್ಲ ಕೊಟ್ಟಿದ್ದೀನಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್
ನೋಡಿ, ಎ ಆರ್ ರೆಹಮಾನ್ ಆರನೇ ತಾರೀಕು ಇಂಡಿಯನ್ ಟೂ ಅಲ್ಲಿ ಅವ್ರ ಮ್ಯೂಸಿಕ್ ಇಲ್ಲ, ಅನಿರುದ್ಧ್ ಮಾಡಿದ್ದಾರೆ.
ಹ್ಮ್ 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 ಹೌದು ಹೌದು.
ಅವ್ರು ಆರನೇ ತಾರೀಕು ಶಂಕರ್ಗೆ ಫಸ್ಟ್ ಟೈಮ್ ಚೇಂಜ್ ಮಾಡಿರೋದು, ಶಂಕರ್ಗೆ ಫಸ್ಟು ಸೂಪರ್ ಡೂಪರ್ ಇಟ್ಟು ಅದು ಆರನೇ ತಾರೀಕು.
ಹ್ಮ್ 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 ಹ್ಮ್
ಭಾಳ ವಿಶೇಷ, ನೀವು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಏನಕ್ಕೆ ಈ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆರನ್ನು ನಂಬರ್ಸ್ ಈ ವರ್ಷ ಬರೀ ಡೇಟು ಸಿಕ್ ನಂಬರ್ ಸಿಕ್ಸು ಅಷ್ಟೇ, ಆರನ್ನು ಲೆಟ್ರು ಅಷ್ಟೇ.
ಓಕೆ.
ಆರ್ ಆರ್ ನಗರವನ್ನು ನಾನಂತೂ ಯಾವಾಗಲೂ ಹೇಳಿದೆ ಅಂದರೆ, ನೀವು ಆದಷ್ಟು ಆ ಜಾಗ ಚೇಂಜ್ ಮಾಡಿ ಅಂತ ಹೇಳ್ತೀನಿ ನಾನು.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ದರ್ಶನರಿಗೂ ಮನೆ ಮಾರಿ ಅಂತ ಹೇಳ್ಬೇಕಷ್ಟೇ ನಾನು ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಯಾಕಂದರೆ ಅಲ್ಲಿ ಹೋದ್ಮೇಲೆ ಒಂದಲ್ಲ ಒಂದು ಸಮಸ್ಯೆಗಳಾಗಿರೋದ್ರಿಂದ ಅವ್ರಿಗೆ, ಯಾಕಂದರೆ ಅವ್ರು ಅವ್ರು ಯಾರ ಸುದ್ದಿಗೆ ಹೋಗಲ್ಲ, ತುಂಬ ತಾಳ್ಮೆಗಿರ್ತಾರೆ.
ಹ್ಮ್
ಅವ್ರನ್ನೇ ಹುಡುಕೇ ಬರ್ತಾರೆ ಅಂದರೆ ಬೇರೆಯವ್ರನ್ನೆಲ್ಲ ಹೆಂಗಿರ್ಬೇಕು ಹೇಳಿ ನೀವು. ಹಂಡ್ರೆಡ್ ಪರ್ಸೆಂಟ್ ಅವರು ಯಾರ ಸುದ್ದಿಗೂ ಹೋಗಲ್ಲ, ಯಾಕೆ ಹುಡುಕೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿರುವಂಥ ಕ್ಲಬ್ಬು ಇವಾಗ ಅದೇನೋ ಕೇಸಾಗಿ ನಿಲ್ಲಿಸ್ಬಿಟ್ಟವ್ರೆ. ಅಲ್ಲಿರೋ ಆರ್ ಆರ್ ನಗರ್ ಕ್ಲಬ್ಬು ಖಂಡಿತ ಕೂಡ ನನ್ನ ಯಾರೋ ಮೆಂಬರ್ ಆಗಿ ಅಂತಿದ್ರು, ಅದನ್ನು ನೋಡಿದ್ರು ಕೂಡ ನನಗೆ ನಾನು ಹೋಗ್ರಿ, ನಾನು ಎಣ್ಣೆ ಹೊಡೆಯಲ್ಲ, ಸಿಗರೇಟ್ ಸೇದಲ್ಲ, ನನಗೆ ಯಾಕೆ, ನನಗೆ ಅವೆರಡು ರೂಢಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಬೇಕು ಅನಿಸುತ್ತೆ, ಬಿಗ್ಗೆಸ್ಟ್ ಟೆಕ್ನಾಲಜಿಯಲ್ಲಿ ಬೇಕು ಅನಿಸುತ್ತೆ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಆರ್ ಆರ್ ನಗರದಲ್ಲಿ ಇರುವಂಥದ್ದು ನಾನು ಊಹೆ ಮಾಡಿರೋ ಪ್ರಕಾರ ಇಸ್ ಅಲ್ಲಿ ನಿಮಗೆ ಗೊತ್ತಿಲ್ಲ ಸರ್, ನಾನು ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಭಾಳ ವಿಶೇಷವಾಗಿ ವಿನಯ ಗುರುಜಿ ಇದ್ದರು.
ಹ್ಮ್
ವಿನಯ ಗುರುಜಿ ಅಲ್ಲಿ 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 ಇರೋರು, ಅಲ್ಲಿ ಭಾಳ ವಿಶೇಷವಾಗಿ ಅಲ್ಲಿ ಹೋಗೋರು.
ಹ್ಮ್
ಅದು ಯಾರ ಮೇಲೋ ಕಾಲಿಟ್ಟು ಅದೇನೋ ಒಂದು ಗಲಾಟೆಯಾಗಿ ಅದೇನೋ ಇದಾಗಿ ನಾನು ಅದನ್ನೆಲ್ಲ ಅವ್ರಿಗೆ ಬರುತ್ತೆ ಅಂತಲೂ ಹೇಳಿದ್ದೆ ನಾನು. ಅವ್ರ ಪ್ರೆಡಿಕ್ಷನ್ ಅವರು ಇಪ್ಪತ್ನಾಲ್ಕನೇ ತಾರೀಕು
ಹ್ಮ್ ಹ್ಮ್
ಮುಂದಿನ ತಿಂಗಳು ಬರ್ತಡೆ ನನ್ನ ಪ್ರಕಾರ ಇಪ್ಪತ್ನಾಲ್ಕು. ನಾನು ಅವ್ರಿಗೂ ಪ್ರೆಡಿಕ್ಷನ್ ಹೇಳಿದೆ, ನಿಮ್ಮ ಜಾತಕದಲ್ಲಿ ಹಿಂಗೆ ನೆಗೆಟಿವ್ ಆಗುತ್ತೆ ಅಂತ. ಜಾತಕದಲ್ಲಿ ಏನಾಗುತ್ತೆ ಅಂದರೆ ಅದು ಮಿರಾಕಲ್ ಆಗುತ್ತೆ. ಆರ್ ಆರ್ ನಗರ ಅಂಥ ಈ ಸಕ್ಸಸ್ ಬೇರೆ, ನೋವುಗಳು ಬೇರೆ, ದುಃಖಗಳು ಬೇರೆ.
ಓಕೆ,
ಭಾಳ ವಿಶೇಷವಾಗಿ ಅಲ್ಲಿ ಹೋದ್ಮೇಲೆ ದರ್ಶನ್ ಅವರು ಏನು ಸುಖನೂ ನೋಡಿಲ್ಲ. ಏನು ಹೇಳಿ, ಹೀರೋ ಜನಕ್ಕೋಸ್ಕರ ಬದುಕ್ತಾರೆ ಹಂಡ್ರೆಡ್ ಪರ್ಸೆಂಟ್.
ನಿಜ ನಿಜ.
ಹೆಂಗೆ ಅವರು ನಾನು ಜ್ಯೋತಿಷಿಗೋಸ್ಕರ ಬದುಕ್ತಾರೆ, ಅವರು ಅವ್ರ ಆಡಿಯನ್ಸ್ಗೋಸ್ಕರ ಬದುಕ್ತಾರೆ. ನನ್ನ ಒಂದು ಒಪಿನಿಯನ್, ಆರ್ ಆರ್ ನಗರದಲ್ಲೆಲ್ಲ ಸೈಟ್ ತಗೊಳೋದು, ವಾಸ ಮಾಡೋದೆಲ್ಲ ವೇಸ್ಟ್ ನನ್ನ ಪ್ರಕಾರ, ನನ್ನ ತಿಳಿದಿರೋ ಪ್ರಕಾರ ವೇಸ್ಟ್. ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.